ಕಾರ್ತಿಕ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಗೆ ವಿಶೇಷ ಮಹತ್ವ ಇದೆ. ವರ್ಷಗಳಲ್ಲಿ ಬರುವಂತಹ ಹನ್ನೆರಡು ಹುಣ್ಣಿಮೆಗಳಲ್ಲಿ ಕಾರ್ತಿಕ ಮಾಸದ ಹುಣ್ಣಿಮೆಯಲ್ಲಿ ಆ ಚಂದ್ರ ಅತ್ಯಂತ ಪ್ರಕಾಶಮಾನವಾಗಿರ್ತಾನೆ. ಹಾಗಾಗಿ ಕಾರ್ತಿಕ ಮಾಸದ ಹುಣ್ಣಿಮೆಯನ್ನ ಚಂದ್ರ ಜಯಂತಿ ಅಂತ ಕೂಡ ಹೇಳ್ತೀವಿ. ಇನ್ನು ಶಿವಪುರಾಣದ ಪ್ರಕಾರ ತ್ರಿಪುರ ಅನ್ನುವಂತಹ ರಾಕ್ಷಸನನ್ನ ಆ ಮಹಾಶಿವ ಕಾರ್ತಿಕ ಮಾಸದ ಹುಣ್ಣಿಮೆಯಲ್ಲಿ ಸಂಹಾರ ಮಾಡಿದ್ದ. ಹಾಗಾಗಿ ಎಲ್ಲ ಶಿವನ ದೇವಾಲಯಗಳಲ್ಲೂ ಶಿವನಿಗೆ ಪಂಚಾಮೃತ ಅಭಿಷೇಕ ಅಥವಾ ಹಾಲಿನ ಅಭಿಷೇಕವನ್ನ ಮಾಡ್ತಾರೆ. ನೀವು ಮನೆಯಲ್ಲೂ ಕೂಡ ಶಿವನಿಗೆ ಪಂಚಾಮೃತ ಅಭಿಷೇಕ ಅಥವಾ ಹಾಲಿನ ಅಭಿಷೇಕ ಮಾಡಿ ಅಥವಾ ಪಂಚಾಮೃತವನ್ನ ನೈವೇದ್ಯವನ್ನಾಗಿ ಇಡಿ. ಇನ್ನ ವಿಷ್ಣು ಪುರಾಣದ ಪ್ರಕಾರ ಭಗವನ್ ಶ್ರೀಮನ್ನಾರಾಯಣ ಮತ್ಸ್ಯಾವತಾರ ತಾಳಿದ್ದು ಈ ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನ. ಹಾಗಾಗಿ ವಿಷ್ಣುವಿನ ಆರಾಧನೆ ಕೂಡ ಶ್ರೇಷ್ಠ ಅಂತ ಹೇಳ್ತಾರೆ. ಮೊನ್ನೆ ತುಳಸಿ ವಿವಾಹನೂ ಮಾಡಿದ್ವಲ್ಲ, ತುಳಸಿ ಆ ವಿಷ್ಣುವಿನ ಜೊತೆಗೆ ವೈಕುಂಠಕ್ಕೆ ಹೋಗೋದು ಕೂಡ ಇದೇ ಹುಣ್ಣಿಮೆಯ ದಿನ. ಹಾಗಾಗಿ ದ್ವಾದಶಿಯಲ್ಲೇನಾದ್ರೂ ನಿಮಗೆ ತುಳಸಿ ಪೂಜೆ, ತುಳಸಿ ವಿವಾಹವನ್ನ ಮಾಡೋದಿಕ್ಕೆ ಸಾಧ್ಯ ಆಗ್ಲಿಲ್ಲ ಅಂದ್ರೆ ಈ ಹುಣ್ಣಿಮೆಯ ದಿನ ಕೂಡ ನೀವು ತುಳಸಿ ಪೂಜೆಯನ್ನ ಮಾಡಬಹುದು. ಇಂತಹ ಪುಣ್ಯವಾದ ದಿನದಲ್ಲಿ ನೀವು ಪಾರ್ವತಿ ದೇವಿ ಜೊತೆಗೆ ಶಿವನನ್ನ ಕೂಡ ಆರಾಧನೆ ಮಾಡಬಹುದು, ಲಕ್ಷ್ಮೀ ದೇವಿ ಜೊತೆಗೆ ವಿಷ್ಣುವನ್ನು ಕೂಡ ಆರಾಧನೆ ಮಾಡಬಹುದು. ಹಾಗೆ ಸೂರ್ಯೋದಯ ಸಮಯದಲ್ಲಿ ಸ್ನಾನ ಮಾಡಿ ಪೂಜೆ ಮಾಡೋದು ಅತ್ಯಂತ ಶುಭಕರ ಅಂತ ಹೇಳ್ತಾರೆ. ಕಾರ್ತೀಕದ ಸ್ನಾನ ಪುಣ್ಯ ಸ್ನಾನನೂ ಹೌದು. ಹಾಗೆ ಸಾಕಷ್ಟು ದೇವಾಲಯಗಳಲ್ಲಿ ಹುಣ್ಣಿಮೆ ದಿನ ದೀಪೋತ್ಸವವನ್ನು ಕೂಡ ಮಾಡ್ತಾರೆ. ಅದರ ಹಿಂದೆ ಸೈಂಟಿಫಿಕ್ ರೀಸನ್ ಕೂಡ ಇದೆ. ನಿಮ್ಗೇನಾದ್ರೂ ಗೊತ್ತಿದ್ರೆ ಅದನ್ನ ನಮ್ ಜೊತೆಗೆ ಹಂಚ್ಕೊಳ್ಳಿ. ಹರ ಹರ ಮಹಾದೇವ.